ಶಶಿ, 200ಕ್ಕೂ ಹೆಚ್ಚು ಜನರಿಗೆ ಒಬ್ಬ ವ್ಯಕ್ತಿ ಲಕ್ಷಾಂತರ ರೂಪಾಯಿಯ ಬಳಸ್ಕೊಳ್ಳೋದ್ರ ಮೂಲಕ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿದ್ದಾನೆ ಅಂದ್ರೆ ಸುಲಭಕ್ಕೆ ಹೇಗೆ ನಂಬೋದಕ್ಕೆ ಸಾಧ್ಯ ಆಯಿತು? ಎಸ್ಟೀಮ್ ಮಾಲ್ ಸಿಟಿ ಸೆಂಟರ್ನಿಂದ ಕೇವಲ 11 ಕಿಲೋಮೀಟರ್ ಇರೋ ಜಾಗದಲ್ಲಿ 8 ಲಕ್ಷಕ್ಕೆ ಒಂದು ಫ್ಲಾಟ್ ಅಂತ ಹೇಗೆ ನಂಬಿಸ್ದ ಈತ ಜನರನ್ನ?
ಭಾವನಾ, ಈತ ಸಾವಿರಾರು ಜನರಿಗೆ ಇದೇ ರೀತಿಯಾಗಿ ಮೋಸ ಮಾಡಿರುವಂಥದ್ದು. ಆತ ಕೇವಲ 8 ಲಕ್ಷಕ್ಕೆ ಒಂದು ಸಿಂಗಲ್ BHK ಫ್ಲಾಟನ್ನು ಕೊಡ್ತೀನಿ ಅಂತ ಹೇಳಿ ಆಸೆ ತೋರಿಸಿದವನು. ಸಿಂಗಲ್ BHK, double BHK ಮತ್ತು ತ್ರಿಬಲ್ BHK ಕಡಿಮೆ ಬೆಲೆಗೆ, ಅಂದರೆ ಮಾರುಕಟ್ಟೆ ಬೆಲೆಗಿಂತಲೂ ಕಡಿಮೆ ಬೆಲೆಗೆ ನಾನು ಫ್ಲಾಟ್ಗಳನ್ನು ಕೊಡ್ತೀನಿ ಅಂತ ಹೇಳಿ ಜನರಿಗೆ ನಂಬಿಸ್ತಾ. ಬೆಂಗಳೂರಿನ ಜನರು ಕೂಡ ಅಷ್ಟು ಸುಲಭವಾಗಿ ಆತನನ್ನು ನಂಬಲಿಲ್ಲ. ಆತ ತಾನು ಯಾಕೆ ಇಷ್ಟು ಕಡಿಮೆ ಬೆಲೆಗೆ ಫ್ಲಾಟ್ಗಳನ್ನು ಕೊಡ್ತೀನಿ ಅಂತ ಕಾರಣವನ್ನು ಕೊಟ್ಟಿದ್ದಾನೆ. ನಾನು ನಿಮ್ಮಿಂದಲೇ ಹಣ ಪಡೆದು ಈ ಪ್ರಾಜೆಕ್ಟನ್ನು ಕಟ್ತೀನಿ, ಹಾಗಾಗಿ ಬ್ಯಾಂಕ್ ಲೋನನ್ನು ತಗೊಳ್ಳೋದಿಲ್ಲ, ನನಗೆ ಬ್ಯಾಂಕಿಗೆ ಬಡ್ಡಿ ಕಟ್ಟುವಂತಹ ಅನಿವಾರ್ಯತೆ ಇರೋದಿಲ್ಲ, ಹಾಗಾಗಿ ಆ ಹಣ ಉಳಿಯುತ್ತೆ. ಇದರ ಜೊತೆಗೆ ಸಾಕಷ್ಟು ಪ್ರಾಜೆಕ್ಟ್ಗಳನ್ನು ಒಂದೇ ಬಾರಿ ಕೈಗೆತ್ಕೊಳ್ಳೋದ್ರಿಂದಾಗಿ ತಾನು ಕಟ್ಟಡ ನಿರ್ಮಾಣಕ್ಕೆ ಬೇಕಾಗುವಂತಹ ರಾ ಮೆಟೀರಿಯಲ್ಸ್ಗಳನ್ನು ಕಂಪನಿಗಳಿಂದ ನೇರವಾಗಿ ಪರ್ಚೇಸ್ ಮಾಡ್ತೇನೆ. ಇದು 25% ಕಡಿಮೆ ಬೆಲೆಗೆ ನಮಗೆ ಸಿಗುತ್ತೆ, ಆ ಕಾರಣದಿಂದಾಗಿ ನಾವು ಕಡಿಮೆ ಬೆಲೆಗೆ ಕೊಡ್ತೀವಿ ಅನ್ನೋ ನಂಬಿಕೆಯನ್ನು ಆತ ಸಾವಿರಾರು ಜನರಿಗೆ ಮಾಡ್ತಾನೆ. ಮತ್ತೆ ಮೂಲ ನಿವೇಶನದ ಓನರ್ ಯಾರಿರ್ತಾರೆ, ಜಾಗದ ಓನರ್ ಯಾರಿರ್ತಾರೆ, ಅವರಿಂದ ಎಲ್ಲ ದಾಖಲಾತಿಗಳನ್ನು ಕೂಡ ಈತ ತನ್ನ ಹೆಸರಿಗೆ MOU ಮಾಡಿಸ್ಕೊಳ್ತಾನೆ. ಅದಾದ ನಂತರ ಅದೇ ದಾಖಲೆಗಳನ್ನು ಸಾರ್ವಜನಿಕರಿಗೆ ತೋರಿಸ್ತಾನೆ, ಇಲ್ಲೊಂದು ಸೈಟ್ ಬರುತ್ತೆ ಅಂತ. ಮತ್ತೆ ಒಂದು ಫೆಂತ್ ಲೆವೆಲ್ಗೆ, ಅಂದರೆ first floor, ground floor parking ಜಾಗವಷ್ಟು ಕನ್ಸ್ಟ್ರಕ್ಷನ್ ಅನ್ನು ಮಾಡ್ತಾನೆ. ಅದಾದ ನಂತರ ಅದನ್ನು ತೋರಿಸಿ AC ಕಾರ್ನಲ್ಲಿ ಕರ್ಕೊಂಡು ಹೋಗ್ತಾರೆ. ಆತನ ಜೊತೆಗೆ ಫ್ಲಾಟ್ಗಳನ್ನು ತೋರಿಸ್ಲಿಕ್ಕೆ ಹುಡುಗಿಯರು ಬರ್ತಾರೆ. ಅಲ್ಲಿ ಫ್ಲಾಟ್ನನ್ನು ತೋರಿಸುವಂಥ ಸಂದರ್ಭದಲ್ಲಿ ಇಷ್ಟು ನಿರ್ಮಾಣ ಆಗ್ತಾ ಇದೆ, ನಿಮಗೆ ಈ ಅಪಾರ್ಟ್ಮೆಂಟ್ನಲ್ಲಿ ಎಷ್ಟನೇ ಫ್ಲೋರ್ ಬೇಕು ಅಂತ ಎಲ್ಲ ಮಾಹಿತಿಯನ್ನು ಕೋರಿ ಅವರಿಗೆ ಯಾವ ಫ್ಲಾಟ್ ಇಷ್ಟ ಆಗುತ್ತೆ ಅಂತ ಕೇಳಿಕೊಂಡು ಅಲ್ಲಿಂದ ಅವರನ್ನು ನಂಬಿಸೋದಕ್ಕೆ ಶುರು ಮಾಡ್ತಾನೆ. ಅಂದರೆ ಜನರಿಗೆ ತಾವು ಮೋಸ ಹೋಗ್ತಿದ್ದೀವಿ ಅನ್ನೋದು ಯಾವ ಹಂತದಲ್ಲೂ ಕೂಡ ಗೊತ್ತಾಗೋದಿಲ್ಲ. ಯಾಕಂದರೆ ಫ್ಲಾಟ್ ನಿರ್ಮಾಣ ಮಾಡುವಂತಹ ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ, ಮತ್ತು ಯಾವ ಫ್ಲೋರ್ನಲ್ಲಿ ಫ್ಲಾಟ್ ಬೇಕು ಅನ್ನೋದನ್ನ ಕೇಳ್ಕೊಳ್ತಾರೆ, ಮತ್ತು ಅದಕ್ಕೆ ಬೇಕಾದಂತಹ ಡಾಕ್ಯುಮೆಂಟ್ಸ್ ಎಲ್ಲವನ್ನೂ ತೋರಿಸ್ತಾರೆ. ಆದರೆ ಹಣವನ್ನು ಒಂದು ಬಾರಿ ಹಣ ಪೇ ಮಾಡಿದ ನಂತರ ಅವರಿಗೆ ಯಾವುದೇ ರೀತಿಯ ದಾಖಲೆಗಳನ್ನು, ಡಾಕ್ಯುಮೆಂಟ್ಸನ್ನು ಕೊಡೋದಿಲ್ಲ. ಅಂದರೆ ಸೇಲ್ ಡೀಡ್ ಕೊಡೋದಿಲ್ಲ, MOU ಕೊಡೋದಿಲ್ಲ, ಮತ್ತು ಅವರಿಗೆ ಅಗ್ರಿಮೆಂಟನ್ನು ಮಾಡ್ಕೊಳ್ಳೋದಿಲ್ಲ. ಪೂರ್ತಿ ಹಣ ಪಾವತಿಯಾದ ಮೇಲೆ ಅಗ್ರಿಮೆಂಟನ್ನು ಕೊಡ್ತೀವಿ, ಅದು ಮಾಡ್ಕೊಡ್ತೀವಿ, ಇದು ಮಾಡ್ಕೊಳ್ತೀವಿ ಅಂತ ಹೇಳಿ ಅವರನ್ನು ಕಚೇರಿಗಳಿಗೆ ಅಲಿಸ್ತಾರೆ ವಿನಃ ಯಾವುದನ್ನು ಮಾಡಿಕೊಡಲ್ಲ. ಹಣ ಕಟ್ಟುವ ತನಕ ಮಾತ್ರ ಅವರಿಗೆ ಸಾಕಷ್ಟು ಆಸೆಗಳನ್ನು ತೋರಿಸ್ತಾರೆ. ಎಲ್ರಿಗೂ ಬೆಂಗಳೂರಿನಲ್ಲಿ ಒಂದು ಮನೆ ಮಾಡ್ಕೊಳ್ಬೇಕು ಅನ್ನೋ ಆಸೆ ಇರುತ್ತೆ. ಆ ಆಸೆಯನ್ನು ದುರುಪಯೋಗ ಪಡಿಸಿಕೊಂಡು ಈತ ಈಗ ಕೋಟ್ಯಾಂತರರು ಮೋಸ ಮಾಡಿ ಹೋಗಿದ್ದಾನೆ. ಒಂದು ಅಂದಾಜಿನ ಪ್ರಕಾರ 200 ಕೋಟಿಗೂ ಹೆಚ್ಚು ಹಣವನ್ನು ಸಚಿನ್ ನಾಯಕ್ ಮೋಸ ಮಾಡಿದ್ದಾನೆ. ಈತ ಮೋಸ ಮಾಡಲಿಕ್ಕೆ ಎಂದೇ ಸಾಕಷ್ಟು ಕಂಪನಿಗಳನ್ನು ತೆರೆದಿದ್ದಾನೆ. ಈತನಿಗೆ ಇಬ್ಬರು ಪತ್ನಿಯರಿದ್ದಾರೆ, ದಿಶಾ ಚೌಧರಿ ಮತ್ತು ಮನ್ದೀಪ್ ಕೌರ್ ಅಂತ. ಇಬ್ಬರು ಪತ್ನಿಯರ ಹೆಸರಿನಲ್ಲಿ ಎರಡು ಕಂಪನಿಗಳನ್ನು ಮಾಡಿದ್ದಾನೆ. ಅದರಲ್ಲಿ ಒಂದು ಡ್ರೀಮ್ಸ್ GK company, ಇನ್ನೊಂದು TGS construction ಅನ್ನೋ ಕಂಪನಿ. ಈ ಎರಡು ಕಂಪನಿಗಳಲ್ಲದೆ ಇತರೆ ಒಂದಷ್ಟು ಕಂಪನಿಗಳನ್ನು ಇನ್ಫ್ರಾಸ್ಟ್ರಕ್ಚರ್ ಅಪಾರ್ಟ್ಮೆಂಟ್ಗಳನ್ನು ನಿರ್ಮಾಣ ಮಾಡುವುದಾಗಿ ಈತ ಸ್ಥಾಪನೆ ಮಾಡ್ತಾನೆ. ಎಲ್ಲದಕ್ಕೂ ಕೂಡ ಈತನ ಪತ್ನಿಯರೇ ಡೈರೆಕ್ಟರ್ಸ್ ಆಗಿರ್ತಾರೆ. ಮತ್ತು ಸಿಗ್ನಿಟರಿ ಅಥಾರಿಟಿ ಕೂಡ ದಿಶಾ ಚೌಧರಿಗೆ ಇರುತ್ತೆ. ಇವರೆಲ್ಲರೂ ಕೂಡ ಸಾಕಷ್ಟು ಜನರಿಂದ ದುಡ್ಡನ್ನು ವಸೂಲಿ ಮಾಡಿ ಸೈಟನ್ನು ಕೊಡಿಸುವ ನೆಪದಲ್ಲಿ ಕೋಟ್ಯಾಂತರ ರು ಹಣ ಸಂಗ್ರಹಿಸಿ ಈಗ ಮೋಸ ಮಾಡಿರುವಂಥದ್ದು. ಈಗಾಗಲೇ ಸಚಿನ್ ನಾಯಕ್ ಮತ್ತು ದಿಶಾ ಚೌಧರಿ, ಮನ್ದೀಪ್ ಕೌರ್ ವಿರುದ್ಧ ಬೆಂಗಳೂರಿನಲ್ಲಿ 100ಕ್ಕೂ ಹೆಚ್ಚು FIRಗಳು ದಾಖಲಾಗಿವೆ. ಆದರೆ ಕೋರ್ಟ್ನ ವಾರೆಂಟ್ನ ಆಧಾರದ ಮೇಲೆ ಕೇವಲ ಒಂದು ಬಾರಿ ಮಾತ್ರ ಸಚಿನ್ ನಾಯಕನ್ನ ಮಡಿವಾಳ ಪೊಲೀಸರು ಬಂಧಿಸಿದ್ರು. ಅದಾದ ನಂತರ ಆತನ ಮತ್ತೆ ಆತ ಬೇಲ್ ಮೇಲೆ ಹೊರಗೆ ಬಂದಿದ್ದಾನೆ.
Okay
ಸದ್ಯಕ್ಕೆ ಇದುವರೆಗೂ ಕೂಡ ಆತ ಬಂಧನ ಆಗಿಲ್ಲ. ಪೊಲೀಸ್ ಮೂಲಗಳ ಪ್ರಕಾರ ಹೇಳುವಂತೆ ಪೂರ್ವ ವಿಭಾಗದ ಹೆಚ್ಚುವರಿ ಪೊಲೀಸ್ ಆಯುಕ್ತರಾಗಿದ್ದ ಒಬ್ಬ ಹಿರಿಯ ಅಧಿಕಾರಿಯ ಸಹಕಾರ ಮತ್ತೆ ಅವರ ನೆರಳಲ್ಲಿ ಆತ ಇದ್ದ. ಆ ಕಾರಣದಿಂದಾಗಿ ಆತನನ್ನು ಬಂಧಿಸುವುದು ಪೊಲೀಸರಿಗೆ ಅಷ್ಟು ಸುಲಭದ ಮಾತಾಗಿರ್ಲಿಲ್ಲ. ಅಂದ್ರೆ ಯಾಕಂದ್ರೆ ಒಬ್ಬ ಇನ್ಸ್ಪೆಕ್ಟರ್ ಮಟ್ಟದ, ACB ಮಟ್ಟದ ಅಧಿಕಾರಿ ಈ ಸಚಿನ್ ನಾಯಕ್ ಅಂತ ಪ್ರಭಾವಿ ವಂಚಕನನ್ನ ಬಂಧಿಸೋದಕ್ಕೆ ಹಿರಿಯ ಅಧಿಕಾರಿಗಳ ಅನುಮತಿ ಬೇಕಾಗುತ್ತೆ, ಅಥವಾ ಹಿರಿಯ ಅಧಿಕಾರಿಗಳು ಬಂಧಿಸಬೇಡ ಅಂತ ಸೂಚನೆಯನ್ನು ಕೂಡ ಈ ಪ್ರಕರಣದಲ್ಲಿ ಕೊಟ್ಟಿದ್ದಾರೆ.
okay
ರಾಜ್ಯ police ಇಲಾಖೆಯ ಚುಕ್ಕಾಣಿ ಹಿಡಿದಿರುವಂತಹ ವ್ಯಕ್ತಿಯೊಬ್ಬರು ಕೂಡ ಪೊಲೀಸ್ ಅಧಿಕಾರಿಗೆ ಫೋನ್ ಮಾಡಿ ಸಚಿನ್ ನಾಯಕರನ್ನ ಮುಟ್ಟಬೇಡಿ ಅನ್ನೋ ಮಾತನ್ನ ಹೇಳ್ತಾರೆ.
okay
ಅದರ ಜೊತೆಗೆ ಬೆಂಗಳೂರಿನ ಪೂರ್ವ ವಿಭಾಗದ ಹೆಚ್ಚುವರಿ ಪೊಲೀಸರ ಆಯುಕ್ತರಾಗಿದ್ದ ಹಿಂದಿನ ಅಧಿಕಾರಿಯೊಬ್ಬರು ಕೂಡ ಸಚಿನ್ ನಾಯಕರನ್ನ ಬಂಧಿಸಬೇಡ ಅನ್ನೋ ಸೂಚನೆಯನ್ನ ಮಡಿವಾಳ ಪೊಲೀಸರಿಗೆ ಮತ್ತೆ ಬೇರೆ ಬೇರೆ ಠಾಣೆಗಳಿಗೆ ಕೊಟ್ಟಿದ್ರು.
okay
ಸಚಿನ್ ನಾಯಕ್ ವಿರುದ್ಧ ಮಡಿವಾಳ, ಎಣ್ಣೂರು, HSR layout ಮತ್ತು ವಿದ್ಯಾರಣ್ಯಪುರ ಹೀಗೆ ಬೆಂಗಳೂರಿನ ಎಲ್ಲ ಬಹುತೇಕ ಪೊಲೀಸ್ ಠಾಣೆಗಳಲ್ಲಿ ಆತನ ವಿರುದ್ಧ FIRಗಳು ದಾಖಲಾಗಿವೆ. ಸಾವಿರಾರು ಕಂಪ್ಲೇಂಟ್ಗಳು ಲಾಡ್ಜ್ ಆದರೂ ಕೂಡ ಕೆಲವು ಪ್ರಕರಣಗಳಲ್ಲಿ ಪೊಲೀಸರು ಆತನ ವಿರುದ್ಧದ ಕಂಪ್ಲೇಂಟ್ಗಳನ್ನು ತಗೊಳ್ತಾ ಇಲ್ಲ.
okay
ಈಗಿರುವ ಕಂಪ್ಲೇಂಟ್ಗಳಿಗೆ ಅವರನ್ನ ಹೆಚ್ಚುವರಿ ಸಾಕ್ಷಿದಾರರನ್ನಾಗಿ ಮಾಡ್ಕೊಳ್ತಾ ಇದ್ದಾರೆ. 100ಕ್ಕೂ ಹೆಚ್ಚು FIR ಅಧಿಕೃತವಾಗಿ ದಾಖಲಾಗಿದೆ. ಇಷ್ಟಾದರೂ ಕೂಡ ಆತ ಕೇವಲ ಒಂದು ಬಾರಿ ಮಾತ್ರ ಬಂಧನಕ್ಕೊಳಗಾಗಿದ್ದಾನೆ. ಅದೇ ಒಬ್ಬ ಸಾಮಾನ್ಯ ವ್ಯಕ್ತಿ ಈ ರೀತಿಯಾಗಿ ಮೋಸ ಮಾಡಿ ಒಂದು ಅಲ್ವಾ ಎರಡು FIR ದಾಖಲಾಗಿದ್ರೆ ಆತ ಇದು ಇಷ್ಟೊತ್ತಿಗಾಗಲೇ ಪರಪ್ಪನ ಅಗ್ರಹಾರದಲ್ಲಿರಬೇಕಾಗಿತ್ತು.
okay
ಆದರೆ ಈತನಿಗೆ ಪ್ರಭಾವಿ ರಾಜಕಾರಣಿಗಳ ಸಂಪರ್ಕ ಇದೆ, ಪ್ರಭಾವಿ ಭೂಗತ ದೊರೆಗಳ ಸಂಪರ್ಕ ಇದೆ. ಈ
okay
ಕಾರಣದಿಂದಲೇ ಸಚಿನ್ ನಾಯಕನ್ನ ಬಂಧಿಸೋದಕ್ಕೆ ಪೊಲೀಸರು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಪ್ರಭಾವಿಗಳಿಂದ ಒತ್ತಡವನ್ನ ಹಾಕಿಸಿ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿಸಿ ಅವರ ಮೂಲಕ inspector ಮತ್ತು ACPಗಳಿಗೆ ಬಂಧನ ಮಾಡಬೇಡಿ ಅಂತ ಸೂಚನೆಯನ್ನ ಕೊಡಿಸಿರುವಂಥದ್ದು.
yes Shashi,
ಭಾವನಾ.
ಧನ್ಯವಾದ ಶಶಿ ನಿಮ್ಮೆಲ್ಲ ಮಾಹಿತಿಗೆ.